ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಣ್ಣ ವ್ಯಾಪಾರಿಗಳ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ, ಆ ದೌರ್ಜನ್ಯ ದೌರ್ಜನ್ಯದ ವಿರುದ್ಧವಾಗಿ ಜೆ ಡಿ ಎಸ್ ಪಕ್ಷ ಇವತ್ತು ಹಾಲು ಮಾರಾಟಗಾರರಿರ್ಬೋದು, ತರಕಾರಿ ಹಣ್ಣು ವ್ಯಾಪಾರಸ್ಥರಿರ್ಬೋದು, ಬೇಕ್ರಿ ಕಾಂಡಿಮೆಂಟಿನ ಸ್ಟೋರ್ಗಳಿರ್ಬೋದು, ಈ ಥರ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಇವತ್ತು ಸಂಪನ್ಮೂಲ ಕ್ರೋಢೀಕರಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಅದು ಯಾವ ಥರ ತಾಕೀತು ಮಾಡಿದ್ರೋ ನನಗೆ ಗೊತ್ತಿಲ್ಲ. ಏನಾದರೂ ಟಾರ್ಗೆಟ್ ಫಿಕ್ಸ್ ಮಾಡಿದ್ರಾ ಅಥವಾ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳಿ ಬಡಪಾಯಿ ವ್ಯಾಪಾರಸ್ಥರು ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮತ್ತು ಜಿ ಎಸ್ ಟಿ ಅಧಿಕಾರಿಗಳು ಮಾಡ್ತಾ ಇರತಕ್ಕಂಥವನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಬಹುಶಃ ನನಗೆ ಆಶ್ಚರ್ಯ ಆಗಿರತಕ್ಕಂಥದ್ದು ಏನಂದರೆ, ಕೆಂಗೇರಿಯಲ್ಲಿ ಒಬ್ಬ ಹಾಲು ಮಾರಾಟಗಾರ ನಂದಿನಿ ಬೂತನ್ನು ಇಟ್ಕೊಂಡಿರ್ತಾನೆ. ಅವನಿಗೆ ಒಂದು ಕೋಟಿ ರೂಪಾಯಿಗೆ ನೋಟಿಸ್ ಕೊಡ್ತಾರೆ. ಒಂದು ಕೋಟಿ ರೂಪಾಯಿ. ಅವನು ದಿನನಿತ್ಯ ಒಂದು ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ. ಒಂದು ಕೋಟಿ ರೂಪಾಯಿ ಅವನು. ಈ ಥರ ಸರ್ಕಾರ ಎಲ್ಲ ಕಡೆನೂ, ರಾಜ್ಯದಲ್ಲಿ ಎಲ್ಲ ಕಡೆನೂ ಸನ್ಮಾನ್ಯ ಕೇಂದ್ರ ಸರ್ಕಾರದ ಮೋದಿ ಸಾಹೇಬರು ಯು ಪಿ ಐನ ಬಳಕೆ ಮಾಡಿ, ಆನ್ಲೈನ್ ಪೇಮೆಂಟ್ಸ್ನ ಹೆಚ್ಚೆಚ್ಚು ಬಳಕೆ ಮಾಡಿ, ಕ್ಯಾಶ್ಲೆಸ್ ಬಿಸ್ನೆಸ್ಸನ್ನು ಮಾಡಿ ಅಂತೇಳಿ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟು ಅದನ್ನು ಕ್ಯಾಶ್ಲೆಸ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತೇಳಿ ಈ ಥರ ಯೋಜನೆಗಳು ತಂದಾಗ, ಆನ್ಲೈನ್ ಪೇಮೆಂಟನ್ನು ಹೆಚ್ಚೆಚ್ಚು ಮಾಡಿದಾಗ ಇವತ್ತು ಗ್ರಾಹಕರು ಕೂಡ ಭಾಳ ಸುರಕ್ಷಿತವಾಗಿ ಬಂದು ಶಾಪಿಂಗ್ ಮಾಡ್ತಾರೆ. ಇವತ್ತು ಈ ಥರ ಒಂದು ನೋಟಿಸ್ ಕೊಡೋ ಮೂಲಕ ಎಲ್ಲರೂ ಕೂಡ ನಾವು ಇನ್ಮೇಲೆ ಯಾವುದೇ ಕಾರಣಕ್ಕೂ ಯು ಪಿ ಐನ ನಾವು ಸ್ಕ್ಯಾನಿಂಗ್ ಮಿಷಿನನ್ನು ಕೂಡ ಬಳಕೆ ಮಾಡಲ್ಲ, ಗೂಗಲ್ ಪೇಮೆಂಟನ್ನು ಕೂಡ ನಾವು ಬಳಕೆ ಮಾಡಲ್ಲ, ಬರೀ ಕ್ಯಾಶ್ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ ಅಂತೇಳಿ ಅವರವರ ಅಂಗಡಿ ಮುಂಬ ಮುಂದುಗಡೆ ಸಣ್ಣ ಬೋರ್ಡ್ಗಳನ್ನು ಹಾಕ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಇವತ್ತು ಸಣ್ಣ ವ್ಯಾಪಾರಸ್ಥರು ಏನಿದ್ದಾರೆ ಅವರೆಲ್ಲ ಕೂಡ ಪ್ರತಿಭಟನೆ ಮಾಡೋ ಒಂದು ಬೀದಿಗೆ ಅವ್ರನ್ನ ತರುವಂಥ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಬಹುಶಃ ಇದಕ್ಕೆ ಉತ್ತರ ಕೊಡಲೇಬೇಕಾಗ್ತದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದು ರಾಜ್ಯ ಸರ್ಕಾರದ್ದು ಅಲ್ಲ, ಇದು ಕೇಂದ್ರ ಸರ್ಕಾರದ್ದು, ಇದು ಜಿ ಎಸ್ ಟಿ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ತಾರೆ. ನಾನು ಒಂದನ್ನ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜಿ ಎಸ್ ಟಿ ಬಂದಿರತಕ್ಕಂಥದ್ದು ಎರಡು ಸಾವಿರದ ಹದಿನೇಳರಲ್ಲಿ.
ಕೇಂದ್ರ ಸರ್ಕಾರದ ಯಾವುದೇ ಜಿ ಎಸ್ ಟಿ ಕೌನ್ಸಿಲ್ ಆಗಲಿ, ಜಿ ಎಸ್ ಟಿ ಕಾನೂನಾಗ್ಲಿ, ಏನೇ ಮಾಡ್ಬೇಕಂದ್ರೂ ಕೂಡ ರಾಜ್ಯ ಸರ್ಕಾರದ ಅದು ಯಾರೇ ಪ್ರತಿನಿಧಿಗಳು ಇಲ್ಲದೆ ಆ ಕೌನ್ಸಿಲ್ ಕೂಡ ನಡೆಯಲ್ಲ. ಆ ರಾಜ್ಯ ಸರ್ಕಾರದ ಸಲಹೆಗಳನ್ನ, ಸೂಚನೆಗಳನ್ನ, ರಾಜ್ಯ ಸರ್ಕಾರದ ವಿಚಾರಗಳನ್ನ, ಎಲ್ಲ ರಾಜ್ಯ ಸರ್ಕಾರಗಳ ಒಪಿನಿಯನ್ಗಳನ್ನ ತೆಗೆದುಕೊಂಡೇ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದು. ಇಲ್ಲಿ ನೋಟಿಸ್ ಕೊಟ್ಟಿರತಕ್ಕಂಥದ್ದು ರಾಜ್ಯ ಸರ್ಕಾರದ ಅಧಿಕಾರಿಗಳು, ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಏನೂ ಇಲ್ಲ. ಕೇಂದ್ರ ಸರ್ಕಾರ ಅಂದ್ರೆ ಸಿ ಜಿ ಎಸ್ ಟಿ ಬರುತ್ತೆ, ರಾಜ್ಯ ಸರ್ಕಾರ ಅಂದ್ರೆ ಎಸ್ ಜಿ ಎಸ್ ಟಿ ಬರುತ್ತೆ. ಇಲ್ಲಿ state G S T officers ಕೊಟ್ಟಿರೋದ್ರಿಂದ ಇದಕ್ಕೆ ಸಂಪೂರ್ಣ ಹೊಣೆ ನೀವೇ ಹೊರಬೇಕಾಗ್ತದೆ. ಇವತ್ತು ಬಡಪಾಯಿ ವ್ಯಾಪಾರಸ್ಥಗಳಿಗೆ ಇವತ್ತು ಅವರು ವ್ಯಾಪಾರನೇ ಬೇಡಪ್ಪ ಅಂತ ಹೇಳಿ ಅವರವರು ಬೇರೆ ಕೆಲಸಕ್ಕೆ ಹೋಗೋಕೆ ಎಲ್ಲರೂ ಕೂಡ ನಿರ್ಧಾರ ಮಾಡುವಂತ ಒಂದು ಪರಿಸ್ಥಿತಿಯನ್ನ ಇವತ್ತು ತಂದಿಟ್ಟಿದ್ದೀರಿ ರಾಜ್ಯ ಸರ್ಕಾರ. ಇದನ್ನು ನಾವು ಜೆ ಡಿ ಎಸ್ ವತಿಯಿಂದ ತೀವ್ರವಾಗಿ ನಾವು ಖಂಡಿ ಖಂಡಿಸ್ತಾ ಇದ್ದೀವಿ. ಜೊತೆಗೆ ಅವ್ರು ಏನು ಪ್ರತಿಭಟನೆ ಇರಲಿ, ಅವರ ಹೋರಾಟ ಇರಲಿ, ಅವ್ರು ಏನೇ ಮಾಡಲಿ, ಅದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಾವು ನೈತಿಕ ಬೆಂಬಲವನ್ನು ಕೊಡೋದು ಅಷ್ಟೇ ಅಲ್ಲ, ಅವ್ರ ಜೊತೆಯಲ್ಲಿ ನಾವು ನಿಲ್ತೀವಿ. ನಮ್ಮ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ನಮ್ಮ ನಾಯಕರಾದಂಥ ಕುಮಾರಣ್ಣವರ ಒಂದು ತೀರ್ಮಾನ ಕೂಡ ಅದೇ. ಅದನ್ನು ಕೂಡ ನಾವು ನಮ್ಮ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇದನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ, ನಾವು ನಿಮ್ಮ ಜೊತೆಯಲ್ಲಿ ನಿಲ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕೂಡಲೇ ಮುಖ್ಯಮಂತ್ರಿಗಳು ಈ ಒಂದು ದೌರ್ಜನ್ಯವನ್ನ ನಿಲ್ಲಿಸಬೇಕು. ಇವತ್ತೇನು ಅಗುಳ್ ದರೋಡ ಮಾಡ್ತಾ ಇದ್ದಾರೆ, ಬಡವರ ಬಡ ವ್ಯಾಪಾರಿಗಳ ಜೋಬಿಗೆ ಏನು ಪಿಕ್ ಪಾಕೆಟ್ ರೀತಿಯಲ್ಲಿ ಕತ್ರಿ ಹಾಕ್ತಾ ಇದ್ದೀರಿ, ಇದನ್ನು ನಿಲ್ಲಿಸಬೇಕು. ಏನು ನೋಟಿಸನ್ನು ಕೊಟ್ಟಿರತಕ್ಕಂಥದನ್ನ ಮನ್ನಾ ಮಾಡಬೇಕು. ಏನು ಬಡ ವ್ಯಾಪಾರಿಗಳಿಗೆ ಏನು eighteen percent G S T ಕಟ್ಟಿ, ಈಕ್ವಲ್ ಅಷ್ಟೇ ಪೆನಾಲ್ಟಿ ಕಟ್ಟಿ, ಮತ್ತೆ ಬಡ್ಡಿ ಕಟ್ಟಿ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ನೋಟಿಸ್ಗಳನ್ನ ಸರಬರಾಜು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಕೆಲವು ಅಧಿಕಾರಿಗಳು ಅದನ್ನು ಕೂಡ ನಾನು ನೋಡ್ತಾ ಇದ್ದೆ, ನಿಮ್ಮ ನೋಟಿಸನ್ನು ನಾವು ವಾಪಸ್ ತಗೊಂಡ್ಬಿಡ್ತೀವಿ, ನಮ್ಗೆ ಇಷ್ಟು ಹಣ ಕೊಡಿ ಅಂತ ಹೇಳಿ ಒತ್ತಾಯ ಹಾಕಿರತಕ್ಕಂಥದ್ದನ್ನು ಕೂಡ ನಾನು ಗಮನಿಸಿದ್ದೀನಿ. ಎಲ್ಲ ಒಂದ್ ಕಡೆ ಭ್ರಷ್ಟಾಚಾರ ಕೂಡ ಜಿ ಎಸ್ ಟಿ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ನೀವು ಏನೇ ಈ ತರ ಮಾಡಿದ್ರೆ ಬಹುಶಃ ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಜಿ ಎಸ್ ಟಿ ವಸೂಲತಿಯಲ್ಲಿ ಎರಡನೇ ಸ್ಥಾನದಲ್ಲಿ ನಾವು ಇದ್ದೀವಿ. ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದೆ, ಎರಡನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯ ಇದೆ. ಇವತ್ತು ಈ ತರ ಮಾಡಿದಾಗ ಬಹುಶಃ ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರು ಬರುತ್ತೆ. ನೀವು ಹದಿನಾಲ್ಕು ಬಾರಿ ಏನು ಹದಿನೇಳು ಬಾರಿ ಏನು ಬಡ್ಜೆಟ್ ಅನ್ನ ಮಂಡ ಮಂಡನೆ ಮಾಡಿದ್ದೀರಿ. ನೀವು ಏನು ಫೈನಾನ್ಸ್ ಅನ್ನ ನಿಭಾಯಿಸುವಂತ ಒಂದು ಖಾತೆಯನ್ನು ಇಟ್ಕೊಂಡಿರತಕ್ಕಂಥ ಮುಖ್ಯಮಂತ್ರಿಗಳಿದ್ದೀರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಕೂಡಲೇ ಈ ಟ್ರೇಡರ್ಸ್ ಅನ್ನ ಮತ್ತೆ ಈ ಅಧಿಕಾರಿಗಳನ್ನ ಎಲ್ಲರನ್ನ ಕರೆದು ಈ ತರ ವ್ಯವಸ್ಥೆ ಯಾಕೆ ಆಯಿತು, ಯಾಕೆ ಇಷ್ಟು ದಿನಗಳಿಂದ ಮಾಧ್ಯಮಗಳಲ್ಲಿ ಬರ್ತಾನೇ ಇದೆ, ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾನೇ ಇದೆ, ಆದರೂ ಕೂಡ ಸರ್ಕಾರ ಇದನ್ನ ಯಾವುದೇ ತರ ಇತ್ಯರ್ಥ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವತ್ತು ಅವ್ರು ಬೀದಿಗಿಳಿದು ಇವತ್ತು ಪ್ರತಿಭಟನೆ ಮಾಡುವಂತ ಒಂದು ಕೆಲಸಕ್ಕೆ ತಾವೇ ಕೈ ಹಾಕಿದಿರಿ. ಬಹುಶಃ ನಿಮ್ಮ ಜಿ ಎಸ್ ಟಿ ಅಧಿಕಾರಿಗಳು ಕೂಡ ಇವತ್ತು ಏನು ಅವರು ಹಿರಿಯ ಅಧಿಕಾರಿಗಳು ಮತ್ತೆ ಕೆಲವ್ರನ್ನೆಲ್ಲ ಕೂಡ ನಾನು ಮಾತಾಡಿದೆ, ನಮ್ದೇನಿಲ್ಲ ಸರ್, ಸರ್ಕಾರ ಈ ತರ ಹೇಳಿದೆ, ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಅವ್ರದೇ ಧಾಟಿಯಲ್ಲಿ ಅವ್ರು ಹೇಳ್ತಾ ಇರತಕ್ಕಂಥದ್ದನ್ನು ಕೂಡ ನಾನು ಗಮನಿಸ್ತಾ ಇದ್ದೀನಿ. ಇದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಜಿ ಎಸ್ ಟಿ ಅನ್ನೋದು ಎರಡು ಸಾವಿರದ ಹದಿನೇಳರಲ್ಲಿ ಬಂದಿರೋದು, ಇವತ್ತು ನಿನ್ನೇನು ಹೊಸದಾಗಿ ಬಂದಿಲ್ಲ. ಇಷ್ಟು ವರ್ಷ ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಯಾಕೆ ಇಷ್ಟು ದಿನ ಸುಮ್ಮನೆ ಇದ್ಬಿಟ್ಟು ಇವತ್ತು ಬಂದ್ಬಿಟ್ಟು ಯು ಪಿ ಐಯಲ್ಲಿ ನೀವು ಆನ್ಲೈನಲ್ಲಿ ಏನೇನು ಟ್ರಾನ್ಸಾಕ್ಷನ್ ಮಾಡಿದ್ದೀರಿ ಅವು ಎಲ್ಲ ಕೂಡ ಈ ಬಿಸ್ನೆಸ್ಗೆ ಅನ್ವಯಿಸುತ್ತೆ, ಅದಕ್ಕೆ ಬಡ್ಡಿ ಕಟ್ಟಬೇಕು ಮತ್ತೆ ಇಂಟ್ರ ಇದು ಪೆನಾಲ್ಟಿ ಕಟ್ಟಬೇಕು ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಇವತ್ತು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿವರೆಗೂ ನೀವು ಇವತ್ತು ನೋಟಿಸನ್ನು ಕೊಡೋದು ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಗ್ಯಾರಂಟಿ ಹಣಕ್ಕೆ ಈ ಸರ್ಕಾರ ಏನು ಖಜಾನ ಖಾಲಿ ಆಗಿದೆಯಾ? ಬೇರೆ ರೂಪದಲ್ಲಿ ಈಗೆಲ್ಲ ತರ ಮಾಡ್ತಾ ಇದ್ದೀರಿ, ಅದೇ ತರ ಮಾಡಿ. ಸಣ್ಣ ವ್ಯಾಪಾರ ಪಾಪ ಅವ್ರು ಏನ್ ಏನಂತ ಮಾಡ್ತಾರೆ? ಸಣ್ಣ ಸಣ್ಣ ಹೆಣ್ಮಕ್ಳು ಕೂಡ ಹಾಲ್ ಬೂತನ್ನ ನಡೆಸ್ತಾರೆ, ನಂದಿನಿ ಹಾಲ್ನ ಮಾರಾಟ ಮಾಡ್ತಾರೆ, ತರಕಾರಿ ವ್ಯಾಪಾರ ಮಾಡ್ತಾರೆ, ಹಣ್ಣಿನ ವ್ಯಾಪಾರ ಮಾಡ್ತಾರೆ, ಸಣ್ಣ ಸಣ್ಣ ಬೇಕರಿಗಳು ನಡೆಸ್ತಾರೆ. ಅದು ಎಲ್ಲೆಲ್ಲೋ ಇಂದು ಎಲ್ಲೋ ಬಂದು ಏನೇನೋ ಮ- ಸಣ್ಣ ಸಣ್ಣ ವ್ಯಾಪಾರಗಳು ಮಾಡ್ತಾರೆ. ಅವ್ರಿಗೆಲ್ಲ ಕೂಡ ಹೊಟ್ಟೆ ಮೇಲೆ ಹೊಡೆದಂಗೆ ಆಗಿಲ್ವಾ? ಅದರಿಂದ ನೀವು ಅಕಸ್ಮಾತ್ರ ನಾವು ಕಾನೂನಿಗೆ ವಿರುದ್ಧ ಅಲ್ಲ, ಕಾನೂನನ್ನ ಎಲ್ಲರೂ ಕೂಡ ಪಾಲನೆ ಮಾಡಬೇಕು, ಅದಕ್ಕೆ ನಾನು ಕೂಡ ಒಪ್ತೀನಿ, ಇಲ್ಲ ಅಂತಲ್ಲ. ಆದರೆ ಮೊದಲನೇದಾಗಿ ನಲವತ್ತು ಲಕ್ಷದಿಂದ ಒಂದೂವರೆ ಕೋಟಿವರೆಗೂ ಅವರಿಗೆ ಯಾವುದೇ ಥರ ಜಿ ಎಸ್ ಟಿಯಲ್ಲಿ ಟ್ಯಾಕ್ಸ್ ಕಟ್ಟುವಂಥ ಒಂದು ಆ, ಕಾನೂನಿಲ್ಲ. ಟ್ವೆಂಟಿ ಲ್ಯಾಕ್ಸಿಂದ ಫಾರ್ಟಿ ಲ್ಯಾಕ್ಸ್ವರೆಗೂ ನೋ ಟ್ಯಾಕ್ಸ್ ಅಂತಿದೆ. ಅವ್ರ ಹತ್ರ ಹೋಗ್ಬಿಟ್ಟು ನೋಟಿಸ್ ಕೊಟ್ಟು ನೀವು ಎಲ್ಲವನ್ನ ತಗೊಂಬನ್ನಿ, ಬುಕ್ಸು ನಿಮ್ದು ಏನೇನು ಮಾಡಿದ್ದೀರ ಎಂಟ್ರಿ ಅದೆಲ್ಲ ಕೂಡ ತಂದು ನಮಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರೆ ಬಹುಶಃ ಅವ್ರು ಏನನ್ನೂ ಕೂಡ ತಯಾರಿ ಮಾಡ್ಕೊಂಡಿರಲ್ಲ, ಅವ್ರಿಗೆ ಏನು ನಾಲೆಡ್ಜೇ ಇರಲ್ಲ. ಅಂಥವ್ರಿಗೆ ಹೋಗಿ ನೀವು ಈ ಥರ ಆ, ಭ್ರಷ್ಟಾಚಾರಕ್ಕೆ ಎಡೆ ಮಾಡಿ ಕೊಟ್ಟು ನಿಮ್ಮ ಅಧಿಕಾರಿಗಳು ನೋಟಿಸ್ ಕೊಟ್ಟು ಇಲ್ಲಿ ಏನಂತ ನೀವು ಆ, ಸಾಧನೆ ಮಾಡೋಕ್ಕೆ ಬಂದಿದ್ದೀರಿ?